ಸ್ನೇಹಿತರೆ ನಮಸ್ಕಾರ. ತುಮಕೂರಿನ ಕೋತಿತೋಪಿನ ಶ್ರೀ ಬಾಬು ಜಗಜೀವನರಾಮ್ ಸರ್ಕಲ್ ಹತ್ರ ಬಂದರೆ ಇಲ್ಲಿ ಒಂದು ದಿನಪತ್ರಿಕೆ ಇದೆ, ವಿಶಾಲ ಪ್ರಭಾ ಅಂತ. ಸೊ ಈ ದಿನಪತ್ರಿಕೆಯ ಆಫೀಸಿನ ಪಕ್ಕ ಮಂಜುನಾಥ್ ಅಂತ, ಮಂಜಣ್ಣ ಅಂತ ಪುಟ್ಟ ಅಂಗಡಿಯಲ್ಲಿ ವಡೆ ಬೋಂಡ ಬಜ್ಜಿ ಎಲ್ಲ ಮಾಡ್ತಾರೆ.
ತಾಳಿ ಸರ್, ಅಲ್ಲ ಸರ್, ಸರ್ ತಾಳಿ ತಾಳಿ ಬೋಂಡ ಕೊಟ್ಬಿಡಮ್ಮ ಅವ್ರಿಗೆ.
ಇಲ್ಲಿ ಸಂಜೆ 5 ಗಂಟೆಯಿಂದ ಬರ್ತಾ ಇದ್ದೀನಿ. ಭಾಳಷ್ಟು ಜನ, ನನ್ನ ಸ್ನೇಹಿತರು ಕೂಡ ಹೇಳಿದ್ರು ಇಲ್ಲಿ ಭಾಳ ಚೆನ್ನಾಗಿರುತ್ತೆ ವಡೆ ಬೋಂಡ, ಭಾಳ ಡಿಮ್ಯಾಂಡು, 15ರಿಂದ 20 ನಿಮಿಷನಾದರೂ ಕಾಯಬೇಕು ಅಂತ.
ಮಿಕ್ಸ್ 30 ರೂಪಾಯಿ. ಹಾಂ, ಎಲ್ಲ ಮಿಕ್ಸಾ? ಆಲೂ ಬೋಂಡ, ಬಜ್ಜಿ, ಮೆಣಸಿಗೆ ಮೂರು. ಮೆಣಸಿಗೆ ಜಾಸ್ತಿ ಅಂತ ಕಣಮ್ಮ.
ಸಂಜೆಯ ಸ್ನ್ಯಾಕ್ಸಿಗೆ ವಡೆ ಬೋಂಡ ಬಜ್ಜಿ, ಮೆಣಸಿನ್ಕಾಯಿ ಬಜ್ಜಿ ಪ್ರಿಯರು ಎಲ್ಲ ಕಾಯ್ತಾ ಇದ್ದಾರೆ, ನೀವು ನೋಡ್ಬೋದು.
ನೋಡಿ ಇಲ್ಲಿ ಮೈಕ್ ಬೇರೆ ಇಕ್ಕ ಇಲ್ಲಿ ತಗಲಾಕಿರೋದು. ಹಾಂ,
ಬನ್ನಿ, ಇವರು ಎಷ್ಟು ವರ್ಷದಿಂದ ಈ ಹೋಟ್ಲು ಮಾಡ್ತಿದ್ದಾರೆ ಅಂತೆಲ್ಲ ನಾವು ತಿಳ್ಕೊಳ್ಳೋಣ.
ನಾನೇನು ಹೇಳಿಲ್ಲಪ್ಪ, ಅವರೇ ಬಂದು ಹುಡ್ಕೊಂಬಂದಿರೋದು. ಯಾರೋ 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 ಹೇಳಿದ್ರಂತೆ.
ನಮಸ್ಕಾರ, ನಿಮ್ಮ ಹೆಸರು ಸರ್?
ಹಾಂ, ನಮಸ್ಕಾರ ಸರ್, ನಮಸ್ಕಾರ. ಹಾಂ, ಮಂಜುನಾಥ್ ಅಂತ.
ಮಂಜುನಾಥ್ ಅಂತನಾ?
ಹಾಂ ಹಾಂ, ಒಂದು 30 ವರ್ಷದಿಂದ.
ಎಷ್ಟು ವರ್ಷದಿಂದ ಇದ್ದೀರಾ ಇಲ್ಲಿ? 30 ವರ್ಷದಿಂದ ಮಾಡ್ತಾ ಇದ್ದೀರಾ?
ಹಾಂ, 30 ವರ್ಷದಿಂದ.
ಏನೇನು ಮಾಡ್ತೀರಾ ಸರ್?
ವಡೆ, ಬೋಂಡ, ಬಜ್ಜಿ, ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಪಲ್ಯ ಬೋಂಡ, ಪಲ್ಯ ಬೋಂಡ, ಹಾಂ, ಕ್ಯಾಪ್ಸಿಕಮ್ಮು, ಆಲೂಗಡ್ಡೆ ಬೋಂಡ, ಬಜ್ಜಿ, ಮೆಣಸಿನ್ಕಾಯಿ, ಮತ್ತು ಆಲೂ ಬೋಂಡ ಮಾಡ್ತೀವಿ, ವಡೆ ಬೋಂಡ.
ಹಾಂ ಹಾಂ, ಕ್ಯಾಪ್ಸಿಕಮ್ ಮಾಡ್ತಾ ಇದ್ದೀರಾ? ಹಾಂ, ಓಕೆ. ಹಾಂ, ಓಕೆ. ಹಾಂ, 30 ವರ್ಷದಿಂದ ಮಾಡ್ತಾ ಇರಲ್ಲ, ಮುಂಚೆಯಿಂದನೂ ಇದೇ ಕೆಲಸನಾ?
ಹಾಂ, ನಮ್ಮ ತಾತನ ಕಾಲದಿಂದ ಇದೇ ವ್ಯಾಪಾರ ಸರ್.
ಯಾವ ಊರು ನಿಮ್ಮದು?
ನಮ್ಮ ಸ್ವಂತವರು ತೊಟ್ಲಿಗೆರೆ, ಚಿಕ್ಕ ತೊಟ್ಲಿಗೆರೆ. ಹಾಂ ಹಾಂ ಹಾಂ, ನಮ್ಮ ತಾತನ ಕಾಲ ನಮ್ಮ ಅಪ್ಪವ್ರು ಮಾಡ್ತಿದ್ರು, ನಮ್ಮ ತಾತವ್ರು ಮಾಡ್ತಿದ್ರು, ನಮ್ಮ ತಾಯಿಯವ್ರು ಮಾಡ್ತಿದ್ರು, ಇವಾಗ ನಾವು ಮಾಡ್ತಾಯಿದ್ದೀವಿ.
ಚಿಕ್ಕತೊಟ್ಲಕೆರೆಯಿಂದನಾ? ಸೊ ಅಲ್ಲಿಂದ ಬಂದು ಇಲ್ಲಿ ವ್ಯಾಪಾರ. ಹಾಂ, ಹೋಟ್ಲು ಮಾಡ್ಬೋದಿತ್ತಲ್ಲ ನೀವು?
ಮುಂಚೆ ಹೋಟ್ಲು ಮಾಡೋಕ್ಕೆ ತುಂಬ ರಿಸ್ಕ್ ಆಗೋದು, ಜನಸಂಖ್ಯೆ ಜಾಸ್ತಿ ಇಲ್ಲ, ಒಬ್ಬಂಟಿಗರು, ಅದಕ್ಕಾಗಿ ಬೋಂಡ ಅಂಗಡಿ ಮಾಡ್ತಾಯಿದ್ದೀವಿ.
ಹಾಂ,
ಮುಂಚೆ ಹೋಟ್ಲಿತ್ತು ನಮ್ಮದು ತೊಟ್ಲಿಗೆರೆಗೆ.
ಹೋಟ್ಲಿತ್ತ ಮುಂಚೆ? ಹಾಂ, ಖುಷಿ ಇದೆಯಾ ಈ ವ್ಯಾಪಾರ ಮಾಡಕ್ಕೆ ನಿಮಗೆ?
ಈಗ ಅದು ತುಂಬ ಖುಷಿ ಇದೆ ಸರ್. ಇದು ಇದೇ ಚೆನ್ನಾಗಿ ನಡೀತೈತೆ.
ಜೀವನ ಚೆನ್ನಾಗಿ ನಡೀತಾ ಇದೆ.
ಇದರಲ್ಲೇ ನಮ್ಮ ಜೀವನ, ಇದೇ ನಮ್ಮದು ಆಧಾರ ನಮಗೆ.
ಹಾಂ, ತುಮಕೂರಲ್ಲಿ ಸೆಟ್ಲ್ ಆಗಿಬಿಟ್ಟಿದ್ದೀರಾ
ತುಮಕೂರು ಸೆಟ್ಲಾಗಿ ಆಲೇ 32 ವರ್ಷ ಆಯ್ತು ಸರ್.
32 ವರ್ಷ.
32, 35 ವರ್ಷದಿಂದ ಇದ್ದೀವಿ.
ಏನು ಸಂಜೆ ಹೊತ್ತು ಎಷ್ಟೊತ್ತಿಂದ ಮಾಡ್ತೀರಾ ನೀವು ವ್ಯಾಪಾರ?
ಸಾಯಂಕಾಲ 4ರಿಂದ ರಾತ್ರಿ 10 ಗಂಟೆ ತನಕ ಸರ್.
ಯಾಕೆ ಇಷ್ಟೊಂದು ಡಿಮ್ಯಾಂಡ್, ಅಷ್ಟೊಂದು ಟೇಸ್ಟ್ ಏನು ಕೊಡ್ತಾ ಇದ್ದೀರಾ ನೀವು?
ಏನಿಲ್ಲ ಸರ್, ಇದು ನಮ್ಮ ವಂಶ ಪರಂಪರೆ ಮಾಡ್ಕೊಂಬಂದಿರೋದು, ಕೈ ರುಚಿ ಅಷ್ಟೇ ಸರ್.
ಕೈ ರುಚಿ, ಹಂಗಾಗಿ ಸಖತ್ ಡಿಮ್ಯಾಂಡ್ ಇದೆ.
ಹಾಂ, ಸಖತ್ ಡಿಮ್ಯಾಂಡ್ ಇದೆ.
ರಾತ್ರಿ ಎಷ್ಟೋ ತನಕ ಸಿಗುತ್ತೆ?
ಒಂದು 10 ಗಂಟೆ, 10 ಗಂಟೆ 10:30 ಲಾಸ್ಟು ಸರ್.
ಇವತ್ತು 8 ಗಂಟೆಗೆ ವಡೆ ಇರಲಿಲ್ವಲ್ಲ, ವಡೆ ಎಲ್ಲ ಬೇಗ ಖಾಲಿ ಆಗ್ಬಿಡುತ್ತಾ?
ಎಲ್ಲ ಬೇಗ ಖಾಲಿ ಬಿಡ್ತದೆ, ಏನಿರಲ್ಲ, ಎಲ್ಲ ಬೇಗ ಖಾಲಿ ಆಗ್ಬಿಡ್ತದೆ.
ಪ್ರತಿದಿನ ಇರುತ್ತೆ ನಿಮ್ಮ ಹೋಟ್ಲು ಇದೇ ಜಾಗದಲ್ಲಿ?
ಹಾಂ, ಪ್ರತಿದಿನ ಇರುತ್ತೆ. ಹಾಂ, ಇದೇ ಜಾಗದೆ ಸರ್.
ಏನು ಅಡ್ರೆಸ್ ಇದು?
ಈ ಕೋತಿತಪ್ಪು ಸರ್ಕಲ್ಲು.
ಸೋಕೋತಿತೋಪ್
ಹಾಂ, ಕೋತಿತಪ್ಪು ಸರ್ಕಲ್ಲು. ಹಾಂ, ಇತ್ತು ನೋಡ್ಕೊಳಮ್ಮ, ಈ ಕಡೆ ಅಮ್ಮ ನೋಡಮ್ಮ, ಈ ಕಡೆ ಮನುಷ್ಯ ನೋಡಮ್ಮ.
ಸರ್ಕಲಲ್ಲಿ. ಸೊ ನಿಮ್ಮ ಮನೆಯವ್ರ ಜೊತೆ ನಿಮ್ಮ ಜೊತೆ ಕೈಗೂಡಿಸ್ತಾರೆ ವ್ಯಾಪಾರಕ್ಕೆ, ನೀವು ಮಾಡ್ತಾ ಇದ್ದೀರಾ. ಆಯಿತು ಸರ್, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ.
ಹಾಂ, ತುಂಬ ಧನ್ಯವಾದಗಳು.
ಚೆನ್ನಾಗಿ ವ್ಯಾಪಾರ ಆಗಲಿ. Thank you, thank you very much.
ಹಾಂ ಹಾಂ, ತುಂಬ ತುಂಬ ಧನ್ಯವಾದಗಳು.
ನಿಮ್ಮ ಹೆಸರು ಹೇಳಿ ಸರ್.
ನಾರಾಯಣ ಸ್ವಾಮಿ ಅಂತ.
ಓಕೆ, ಎಷ್ಟು ವರ್ಷದಿಂದ ಬೋಂಡ ತೊಗೊತೀರಾ ಇಲ್ಲಿ?
ನಾವು ಇಲ್ಲಿ 20 ವರ್ಷ ಆಯಿತು.
ಹಾಂ,
ಇಲ್ಲೇ ಇದ್ವಿ ನಾವು ಮೊದಲು, ಈಗ ಬೆಳಗುಂಬದಾಗಿದ್ದೀವಿ.
ಓಕೆ.
ಅಲ್ಲಿಂದ ಬಂದು ಇಲ್ಲೇ ತೊಗೊಂಡು ಹೋಗ್ತಾ ಇದೀವಿ. ಯಾಕಂದರೆ ಬೆಳಗುಂಬದಿಂದ ಬಂದು ಇಲ್ಲೇ ತೊಗೊಂಡು ಹೋಗ್ತೀವಿ.
ಬೆಳಗುಂಬದಿಂದ ಬಂದು ಪ್ರತಿದಿ
ಅಲ್ಲಿ ಏಕ ಇದೆ, ಹನುಮಂತಪುರ ಎಲ್ಲ ಇದೆ. ಆದರೂ ನಮ್ಗೆ ಇಲ್ಲೇ ಬಂದು ಆಸೆ, ಯಾಕೆಂದರೆ ಅಂಥ ಟೇಸ್ಟ್ ಇರ್ತದೆ.
ಹಾಂ ಇಲ್ಲೇ ಬಂದು ಟೇಸ್ಟ್ ಇರುತ್ತೆ, ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಇದೆ ಅಂತೀರಾ?
ಕ್ವಾಲಿಟಿ ಕ್ವಾಂಟಿಟಿ ಎರಡೂ ಇದೆ, ಎರಡೂ ಇದೆ.
Okay sir.
ಅವರು ನಮ್ಮ ತಮ್ಮ ಇದ್ದಂಗೆ ಮೊದಲಿಂದನೂ.
ಹಾಂ ಹಾಂ ಹಾಂ,
ಅದರಿಂದ ತುಂಬ ಇದು ಎಲ್ಲರಿಗೂ ಅಷ್ಟೇ. ಇಲ್ಲಿ ಡಿಮ್ಯಾಂಡು ಸಿಗ ಕಾಯ್ಕೊಂಡು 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 ಅರ್ಧ ಗಂಟೆ ಆದರೂ ಸಿಗೋದಿಲ್ಲ.
ಹೌದೌದು, ನಾನು ಗಮನಿಸ್ತಾ ಇದ್ದೀನಿ ಸಂಜೆಯಿಂದನೂ.
ಹಾಂ, ಆ ಥರ ಇದೆ, ಟೇಸ್ಟ್ ಇದೆ, ತುಂಬ taste ಇದೆ.
Okay sir, okay sir, thank you.
Okay, thank you.